Hi all, good morning, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆನ ನಮ್ಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಾವು ಹೊರಗೆ ಹೋಗಿದ್ವಿ. ಹಾಗಾಗಿ ಬ್ರೇಕ್ಫಾಸ್ಟ್ ಹೊರಗೆ ಮಾಡಬೇಕಾಗಿತ್ತು. ನಮ್ಮ ಏರಿಯಾನೊಳಗೆ ಒಂದು ಪಂಚಾಮೃತಮ್ ಅಂತಂದು ಹೇಳಿ ಒಂದು ನೀವು ಹೋಟೆಲ್ ಓಪನ್ ಆಗಿತ್ತು, ಅಲ್ಲೋಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಅದಾದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಮನೆಗೆ ಬಂದು ಮಧ್ಯಾಹ್ನದ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದ್ದೆ. ಇವತ್ತು ಸಿಂಪಲ್ಲಾಗಿ ಒಂದು ಹಿರಿಕಾಯಿ ಪಲ್ಯ ಮಾಡೋಣ ಅಂತಂದು ಹೇಳಿ ಇಲ್ಲೇ ಹಿರಿಕಾಯಿನ ಫಸ್ಟು ಇದನ್ನು ಮಾಡ್ಕೊಂಡೇನಿ, ಹೆರ್ಕೊಂಡೇನಿ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮ್ಯಾಟೊ ತೊಗೊಂಡೇನಿ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೇನಿ ಸ್ಟವ್ ಮೇಲೆ. ಅದಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ, ಎರಡು ಟೇಬಲ್ ಸ್ಪೂನು. ಆಮೇಲೆ ಸಾಸಿವೆ ಹಾಕ್ಕೊಂಡೇನಿ, ಜೀರಿಗೆ ಹಾಕ್ಕೊಂಡೇನಿ. ಇವು ಸಿಡಿದ ಮೇಲೆ ನಾನು ಕಟ್ ಮಾಡ್ಕೊಂಡಿದ್ದು ಎಲ್ಲ ಹೀರಿಕಾಯಿನೂ ಇದಕ್ಕೆ ಹಾಕ್ಕೊಳತ್ತೀನಿ. ಇದನ್ನೇನು ಜಾಸ್ತಿ ಫ್ರೈ ಮಾಡೋ ಅಂಥದ್ದು ಏನಿರಲ್ಲ, ಇದು ಬೇಗನೆ ಬೆಂದ್ಬಿಡ್ತಾವೆ ಹೀರಿಕಾಯಿ ಆತಂದ್ರೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ. ಉಪ್ಪು ಹಾಕೋದ್ರಿಂದ ಇನ್ನೊಂಚೂರು ಬೇಗ ಬೇಯ್ತಾವ ಅಂತಂದು ಹೇಳಿ ಹಾಕಿ ನೀಟಾಗಿ ಒಂದು ಸರಿ ಫ್ರೈ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡೇನಿ. ಇಲ್ಲೇ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಇವು ಬೇಗನೆ ಬೆಂದು ಬಿಡ್ತಾವ ಅಂತಂದು ಹೇಳಿ. ಆಮೇಲೆ ಇಲ್ಲೇ ಓಪನ್ ಮಾಡಿದ ತಕ್ಷಣ ನೀವು ನೋಡತ್ತಿರ್ಬೋದು ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಷ್ಟು ನೀಟಾಗಿ ಹೀರಿಕಾಯಿ ಬೆಂದಾವ ಅಂಥೇಳಿ. ಆಮೇಲೆ ಟೊಮ್ಯಾಟೊ, ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಎಲ್ಲ ಹಾಕಿ ನೀಟಾಗಿ ಇನ್ನೊಂದು ಸರಿ ಕ್ಲೀನಾಗಿ ಫ್ರೈ ಎಲ್ಲ ಮಾಡಿ ಮತ್ತೊಂದು ಸರಿ ನಾನು ಲಿಡ್ ಕ್ಲೋಸ್ ಮಾಡ್ಕೊಳತ್ತೀನಿ, because tomato, ಈರುಳ್ಳಿ ಅವೆಲ್ಲ ಚೆಂದಾಗಿ ಬೇಯಲಿ ಅಂತಂದು ಹೇಳಿ. ಈಗ ಹಿ ವೆದ್ ಹೀರಿಕಾಯಿ, ಟೊಮ್ಯಾಟೊ, ಈರುಳ್ಳಿ ಎಲ್ಲ ನೀಟಾಗಿ ಬೆಂದಾವು, ನೀವು ನೋಡಾಕತ್ತೀರಿ ಇಲ್ಲಿ. ಆಮೇಲೆ ಒಂದೆರಡು ನಿಮಿಷ ಹಂಗೆ ಎಣ್ಣೆ ಒಳಗೆ ನೀಟಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳಕತ್ತೀನಿ. ಫಸ್ಟ್ ಅರಿಶಿನ ಪುಡಿ ಹಾಕ್ಕೊಂಡೇನಿ. ಅದಾದಮೇಲೆ ಒಂದೆರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡೇನಿ. Is as per your taste ಖಾರ ಪುಡಿ ಹಾಕೋರಿ, ನಾನು ಸ್ವಲ್ಪ ಜಾಸ್ತಿ ಖಾರ ಪುಡಿ ಹಾಕ್ಕೊಂಡೇನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡೇನಿ. ಇಷ್ಟ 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 ಸ್ಪೈಸಸ್ ಇಷ್ಟೆಲ್ಲ ಹಾಕಿ ಲಾಸ್ಟ್ಗೆ ಸ್ವಲ್ಪ ಶೇಂಗಾ ಪುಡಿ ಆ್ಯಡ್ ಮಾಡ್ಕೋಬೇಕು. ಸ್ಪೈಸಸ್ ಎಲ್ಲ ಹೊಂದ್ಕೊಳ್ಳೋ ಹಂಗೆ ನೀಟಾಗಿ ಕಲಿಸ್ಕೋಬೇಕಾಗ್ತತಿ. ಅದಾದಮೇಲೆ ನಿಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂಗೆ ನೀರು ಹಾಕ್ಕೊಳ್ರಿ. ಜಾಸ್ತಿ ಗ್ರೇವಿ ಬೇಕಿತ್ತಂದ್ರೆ ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡ್ಕೊರಿ, ಸ್ವಲ್ಪ ಡ್ರೈ ಬೇಕಿತ್ತು ಅಂದರೆ ಸ್ವಲ್ಪ ಕಡಿಮೆ ನೀರು ಆ್ಯಡ್ ಮಾಡ್ಕೊರಿ. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಬೇಯಿಸ್ಕೊಂಡ್ಬಿಟ್ರೆ ಆಗಿಬಿಡ್ತೈತಿ. ಆಮೇಲೆ ಸಾಯಂಕಾಲ ನಾನಿಲ್ಲಿ ಡ್ರೈ ಗೋಬಿ ಮಾಡ್ಕೊಂಡಿದ್ದೆ, ಸೂಪರಾಗಿ ಬಂದಿದ್ವು. ನಾನು ಡೌಟ್ ಒಳಗೆ ಮಾಡ್ಕೊಂಡಿದ್ದೆ, ಹಾಗಾಗಿ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಇದು ರೆಸಿಪಿನ ಕ್ಯಾಪ್ಚರ್ ಮಾಡ್ಕೊತೀನಿ. ಟೀ ಎಲ್ಲ ಮುಗಿಸಿ ಸ್ವಲ್ಪ ವೆಜಿಟೇಬಲ್ಸ್, ಸೊಪ್ಪು ಅದೆಲ್ಲ ತರೋದಿತ್ತು ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿದ್ವಿ. ಅಲ್ಲೇ ಕಾಂತಿ ಸ್ವೀಟ್ಸ್ ನೋಡಿ ಸ್ವಲ್ಪ ಸ್ವೀಟ್ ತಿನ್ಬೇಕಂತಂದು ಹೇಳಿ ಕ್ರೇವಿಂಗ್ಸ್ ಆತು. ಹೋಗಿ ರಸಮಲೈ ತಿನ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.